ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ. ಓ.
ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಸಿ.ಬಿ. ಮೊಗಲಿ, ಮುಖ್ಯೋಪಾಧ್ಯಾಯರು, ಎಸ್.ಎಸ್. ಕುರ್ಮಠ್ ಮಾಧ್ಯಮಿಕ ಶಾಲೆ ಚಿಕ್ಲಿ, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂತೇಳಿ ಅವರನ್ನು ಆಹ್ವಾನಿಸುತ್ತಿದ್ದೇನೆ. ಅದೇ ತೆರನಾಗಿ ಇಂದಿನ ಮುಖ್ಯ ಅತಿಥಿಗಳಾಗಿ ಶ್ರೀ ಎಫ್.ಕೆ. ಹುಲ್ಗುಂದ್, ಅಧ್ಯಕ್ಷರು, ಗ್ರಾಮ ಭಾರತಿ ಶಿಕ್ಷಣ ಸಂಸ್ಥೆ ಚಿಕ್ಲಿ, ಶ್ರೀ ಜಿ.ಎಫ್. ಕಂಠಮಠ್, ಉಪಾಧ್ಯಕ್ಷರು, ಗ್ರಾಮ ಭಾರತಿ ಶಿಕ್ಷಣ ಸಂಸ್ಥೆ ಚಿಕ್ಲಿ, ಶ್ರೀ ಎಚ್.ಎಫ್. ತಳವಾರ್, ವೈಸ್ ಚೇರ್ಮನ್ ಗ್ರಾಮ ಭಾರತಿ ಶಿಕ್ಷಣ ಸಂಸ್ಥೆ ಚಿಕ್ಲಿ, ಶ್ರೀ ಸಿ.ಎಂ. ರಾಗಿ, ಕಾರ್ಯದರ್ಶಿಗಳು, ಗ್ರಾಮ ಭಾರತಿ ಶಿಕ್ಷಣ ಸಂಸ್ಥೆ ಚಿಕ್ಲಿ, ಇವರೆಲ್ಲರನ್ನು ಈ ಸುಂದರ ವೇದಿಕೆಯನ್ನು ಅಲಂಕರಿಸಲು ಕೇಳಿಕೊಳ್ಳುತ್ತಾ ವೇದಿಕೆಗೆ
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು? ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.
ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ. ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರುದೇವೋ ಮಹೇಶ್ವರ ತಮ್ಮ. ಗುರು ಅಂದರೆ ಶಕ್ತಿ, ಗುರುವಿನಲ್ಲಿರಲಿ ಭಕ್ತಿ, ಗುರು ನಮ್ಮ ಬಾಳಿಗೆ ಸ್ಫೂರ್ತಿ, ಗುರು ಜಗಜ್ಯೋತಿ, ಗುರು ನೀಡುವನು ಮುಕ್ತಿ, ಗುರುವಿನಿಂದ ನಮ್ಮ ಕೀರ್ತಿ, ಗುರು ಬದುಕಿನ ಸಾರಥಿ, ಗುರು ತೋರೋ ಮುಕ್ತಿ. ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರು ದೇವೋ ಮಹೇಶ್ವರ ತಮ್ಮ. ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರು ದೇವೋ ಮಹೇಶ್ವರ ತಮ್ಮ. ಗುರುವಿನಿಂದ ನಮಗೆ ಜ್ಞಾನ, ಗುರು ಕಳೆವ ಅಜ್ಞಾನ, ಗುರುವಾಕ್ಯ ಮಾಡೋ ಮನನ, ಗುರು ನಮ್ಮ ಪ್ರಾಣ, ಗುರು ಬಾಳ ಅಂತಃಕರಣ, ಗುರು ಬಲವ ಗಳಿಸೋ ಜಾನ, ಗುರು ಇದ್ದರೆ ಈ ಜೀವನ ಇಡೀ ದಿವ್ಯ ಚರಣ. ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರು ದೇವೋ ಮಹೇಶ್ವರ ತಮ್ಮ. ಓ, ಏನು ಹೇಳಲಿ ಗುರುವಿನ ಮಹಿಮಾ, ಗುರು ಬ್ರಹ್ಮ ವಿಷ್ಣು ಗುರು ದೇವೋ ಮಹೇಶ್ವರ ತಮ್ಮ. ಗುರುವಿದ್ಯೆ ವಿನಯ ನೋಡು, ಗುರುದೇವ ನಮ್ಮ ಬೆಳಕು, ಗುರುಮನದ ಕೊಳೆಯುವ ಗುರುವೇ ಗುರುವರ ಗುರುವೇ ಗುರುವರ ಗುರುವರ. ಗುರುವಿದ್ಯೆ ವಿನಯ ನೋಡು ಗುರುದೇವ ನಮ್ಮ ಬೆಳಕು, ಗುರುಮನದ ತೊಳೆಯುವ ಕೊಳಕು, ಗುರು ನಂಬಿ ಬದುಕು, ಗುರು ಸರ್ವ ಸಂಪನ್ನರು, ಗುರು ನಮಗೆ ಬೇಕೇ
ಆಗಲಿ, ನಮ್ಮ ಶಿಕ್ಷಕರಾಗಲಿ, ಇವತ್ತು ಉಪನ್ಯಾಸಕರಾಗಲಿ, ಚಲೋ ಚಲೋ ಅವರೆಲ್ಲ ತಯಾರಾಗಿದ್ದಾರೆ. ಅವರೆಲ್ಲ ಸಮಾಜದಲ್ಲಿ ಬೆಳೆದಿದ್ದಾರೆ. ಇವತ್ತು ನಿಮಗೆಲ್ಲ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ. ನಮ್ಮ ನೆಗಳೂರು ಗುರುಗಳು, ನಮ್ಮ ಮಾತನಾಳಿ ಗುರುಗಳು, ನಾವು ತುಂಬ ಅವಾಗೆಲ್ಲ ಶಿಕ್ಷಕರಾಗಿ ಇವರೆಲ್ಲರೂ ಕೂಡ ಇವತ್ತಿನ ದಿವಸ ಸಮಾಜದೊಳಗೇನೆ ಇವತ್ತು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಿದ್ದಾಗ ಅವರೆಲ್ಲರೂ ಕೂಡ ತಮ್ಮ ಜ್ಞಾನವನ್ನು ಧಾರೆ ಎರೀತಾ ಇರ್ತಾರೆ. ಇದೇ ರೀತಿಯಾಗಿ ನಮ್ಮ ಹಿಂದಿರ್ತಕ್ಕಂಥ ಎಲ್ಲ ಗುರುಗಳು, ಗುರುನಾಥರು ಕೂಡ ತಮ್ಮ ತಮ್ಮ ಸೇವೆಯನ್ನು ಈ ಸಮಾಜಕ್ಕೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಶುಭ ಅಂತ ಹಾರೈಸ್ತೀನಿ. ನನ್ನ ಮಿಯಾನವ್ರ ಗುರುಗಳು ಅವ್ರು ನೋಡಿದ್ರೆ ಗೊತ್ತೇ ಆಗಲಿಲ್ಲ ನಮಗೆ. ಯಾಕೆ ಅಂತ ಕೇಳಿದ್ರೆ ಆ ದಾಡಿ ಗೀಡಿ ಬಿಟ್ಟು ಮೇಲೆ ಟೊಪ್ಪಿ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನಾನು 9ನೇ ಕ್ಲಾಸ್ ಹೊಸರಿಪಿನಲ್ಲಿ ಓದುವಾಗ ಅಂತಿಗ್ನೂರು SSVM ಪ್ರೌಢಶಾಲೆ ಅಂತ ಇದೆ, ನಮ್ಮ ದೇಸಾಯರು ತೆಗೆದಿದ್ರು. ಆ ಶಾಲೆಗೆ ಅವ್ರು ಪಾಠ ಮಾಡೋಕ್ಕಂತ ಬಂದಿದ್ದರು. ನಮ್ಮ ಮಠದಾಗ ಅವರು ಉಳ್ಕೊಂತಿದ್ರು, ನಾನು ಉಳ್ಕೊಂತಿದ್ದೆ. ಒಂದೇ ಪ್ರಸಾದವನ್ನು ನಾವು ಅವರೆಲ್ಲ ಊಟ ಮಾಡಿರ್ತಕ್ಕಂಥವ್ರು. ಅವ್ರನ್ನ ನೋಡಿ ಇವತ್ತು ಭಾಳ ಖುಷಿ ಆಗಿಬಿಡ್ತು ನಮಗೆ. ಅವ್ರು ಹೇಳ್ಕೊಂಡಾಗೆ ನನಗೆ ಗೊತ್ತಾಯಿತು. ಅದಕ್ಕೆ ಅಂಥವರೆಲ್ಲ ಈ ಶಾಲೆಯಲ್ಲಿ ಪಾಠ ಮಾಡಿಕೊಂಡಿದ್ದಾರೆ ಅಂತೇಳಿ ಭಾಳ ಖುಷಿ ಆಯಿತು ಅನ್ನೋ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತೆಲ್ಲ ಹಿರಿಯರೆಲ್ಲ ಕೂತ್ಕೊಂಡು ಈ ಸಂಸ್ಥೆಗೆ ಏನೆಲ್ಲ ತ್ಯಾಗವನ್ನು ಮಾಡಿದ್ದಾರೆ. ಇಂಥ ತ್ಯಾಗದಿಂದ ಈ ಸಂಸ್ಥೆ ಚೆನ್ನಾಗಿ ಬೆಳೀಲಿ. ಉತ್ತರೋತ್ತರವಾಗಿ ಸಂಸ್ಥೆಯ ಜೊತೆಗೆ ನೀವು ನಿಮ್ಮ ಸಾಂಸಾರಿಕ ಜೀವನ ಕಟ್ಕೊಂಡು ಚೆನ್ನಾಗಿ ಬಾಳ್ರಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಯ ತುಂಬ ಆಗಿರೋದ್ರಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಉತ್ತಪ್ಪ ಮತದಲ್ಲಿ ಮೇಲಾವುದು. ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮತ್ತೆ ಕೇಳ್ಯಾವುದು ಮೇಲ್ಯಾವುದು. ಕೈಯ ಕುತ್ತ ತಗಡೈ, ಕೈಯ ಕುತ್ತ ತಗ, ಕೈಯ ಕುತ್ತ ತಗಡೈ. ಮುದದಿಂದಲೇ ದಿತ್ತಿರಿ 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 ದಿತ್ತಿರಿ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ಕೈಲಾಸ ಬರದು. ಇಟ್ಟಗಂಧ ಬೂದಿ ನಾಮ ದಿತ್ತಿರಿ ತಿರಿ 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 ತಿರಿ. ಇಟ್ಟಗಂಧ ಬೂದಿ ನಾಮ ಚಟ್ಟ ಕಟ್ಟಲು ತೀರನಾಮ ನಲ್ಲಿ ಕೇಳಾವುದು ಉತ್ತಪ್ಪ ಮತದಲ್ಲಿ ಮೇಲಾವುದು.
ಶೈವರಿಗೆಲ್ಲ.